ಈಕೆ ಮೈಕ್ ಹಿಡಿದುಕೊಂಡು ಸ್ಟೇಜ್ ಮೇಲೆ ಬಂದ್ರೆ ಸಾಕು, ಚಪ್ಪಾಳೆ ಶಿಳ್ಳೆಗಳ ಸುರಿಮಳೆನೆ ಸುರಿದು ಬಿಡುತ್ತೆ. ಇನ್ನು ಪಟಾಪಟ ಅಂತ ಮಾತಾಡ್ತಿದ್ರೆ ಅಲ್ಲಿದ್ದವರೆಲ್ಲರೂ ಫುಲ್ ಫಿದಾ ಆಗ್ಬಿಡ್ತಾರೆ. ಅದೇ ವೇದಿಕೆ ಮೇಲೆ ಎಂಥ ದೊಡ್ಡ ನಟ ನಟಿಯರಿರ್ಲಿ, ಈಕೆ ಅಲ್ಲಿದ್ರೆ ಸೆಂಟರ್ ಆಫ್ ಅಟ್ರಾಕ್ಷನ್ ಇವರೇ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅಷ್ಟಕ್ಕೂ ನಾವ್ ಯಾರ ಬಗ್ಗೆ ಹೇಳ್ತಿದೀವಿ ಅಂತ ನಿಮ್ಗೂ ಐಡಿಯಾ ಬಂದಿರ್ಬೇಕಲ್ಲ? ಅವರು ಬೇರೆ ಯಾರೂ ಅಲ್ಲ, ಆಂಕರ್ anushree. ಹಿರಿತೆರೆ ಕಾರ್ಯಕ್ರಮ ಆಗಿರ್ಲಿ ಇಲ್ಲ ಕಿರುತೆರೆಯ ಕಾರ್ಯಕ್ರಮ ಆಗಿರ್ಲಿ, ಅದು ಆಂಕರ್ ಅನುಶ್ರೀಯೇ ಮಾಡ್ಬೇಕು ಅನ್ನೋ ಡಿಮ್ಯಾಂಡ್ ಹೆವಿ ಆಗಿರುತ್ತೆ. ಯಾಕಂದ್ರೆ ಕಾರ್ಯಕ್ರಮಕ್ಕೆ ಜೀವ ತುಂಬೋ ಟ್ಯಾಲೆಂಟ್ ಆಂಕರ್ ಅನುಶ್ರೀಗೆ ಚೆನ್ನಾಗ್ ಗೊತ್ತು. ಎಷ್ಟೋ ಕಾರ್ಯಕ್ರಮಗಳಂತೂ ಆಂಕರ್ ಅನುಶ್ರೀ ಬರ್ತಾರೆ ಅನ್ನೋ ಕಾರಣಕ್ಕೇನೆ ಜನ ದೂರ ದೂರಿನಿಂದ ಬಂದು ನೋಡ್ತಾರೆ. ಇದು ಆಂಕರ್ ಅನುಶ್ರೀ ಅವರನ್ನ ಜನ ಎಷ್ಟು ಇಷ್ಟಪಡ್ತಾರೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಅನುಶ್ರೀಯವರನ್ನ ಇಷ್ಟಪಡೋ ಅಭಿಮಾನಿಗಳು ಸೆಲ್ಫಿ ತಗೊಳ್ಳೋದು, ಆಟೋಗ್ರಾಫ್ ತಗೊಳ್ಳೋದು ಕಾಮನ್. ಅದರ ಜೊತೆಗೆ ಆಂಕರ್ ಅನುಶ್ರೀ ಅವರನ್ನ ಕಂಡಾಗ್ಲೆಲ್ಲ ಅಭಿಮಾನಿಗಳು ಕೇಳೋ ಪ್ರಶ್ನೆ ಒಂದೇ, ಅಕ್ಕ ನಿಮ್ ಮದ್ವೆ ಯಾವಾಗ ಅಂತ. ಅದಕ್ಕೆ ಉತ್ತರ ಅವರ ಮುಗ್ಧ ನಗು ಅಷ್ಟೇ. ಇತ್ತೀಚೆಗೆ ಆಂಕರ್ ಅನುಶ್ರೀ ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಒಂದು ಫೋಟೋ ಅಪ್ಲೋಡ್ ಮಾಡಿದ್ದಾರೆ. ಬಿಳಿ ಬಣ್ಣದ ಡ್ರೆಸ್ ತೊಟ್ಟು ಮರದ ಕೆಳಗೆ ನಿಂತು ನಗ್ತಾ ನಗ್ತಾ ಪೋಸ್ ಕೊಟ್ಟಿರೋ ಫೋಟೋ ಅದು. ಈ ಫೋಟೋ ನೋಡಿ anushree ಅಭಿಮಾನಿಗಳೆಲ್ಲ ಫುಲ್ ಹ್ಯಾಪಿಯಾಗಿ ಹೋಗಿದ್ರು. ಆದ್ರೆ ಯಾವಾಗ ಕ್ಯಾಪ್ಷನ್ ನೋಡಿದ್ರೋ ಶಾಕ್ ಆಗಿ ಹೋಗಿದ್ದಾರೆ. ಯಾಕೆಂದ್ರೆ ಆ ಫೋಟೋ ಕೆಳಗೆ ಕೊಟ್ಟಿರೋ ಕ್ಯಾಪ್ಷನ್, ಹೂ ಅರಳುವ ಸದ್ದನ್ನು ನಿನ್ನ ನಗೆಯಲ್ಲಿ ಕೇಳಬಲ್ಲೆ, ಇದೇ ಆ ಕ್ಯಾಪ್ಷನ್. ಈ ಒಂದು ಕ್ಯಾಪ್ಷನ್ ಹಿಂದೆ ಏನೋ ರಹಸ್ಯ ಅಡಗಿದೆ ಅಂತ ಅಭಿಮಾನಿಗಳು ಗುಸುಗುಸು ಮಾತನಾಡ್ತಿದ್ದಾರೆ. ಅಸಲಿಗೆ ಆಂಕರ್ ಅನುಶ್ರೀ ಒಂದಲ್ಲ ಒಂದು ರಿಯಾಲಿಟಿ ಶೋ ನಡೆಸಿಕೊಡೋಲ್ಲಿ ಬ್ಯುಸಿಯಾಗಿದ್ದಾರೆ. ಆಗಾಗ ಅವರ ಯೂಟ್ಯೂಬ್ ಚಾನೆಲ್ಗೆ ಇಂಟರ್ವ್ಯೂ ಕೂಡ ಮಾಡ್ತಿರ್ತಾರೆ. ಬಿಡುವಿಲ್ಲದ ಕೆಲಸಗಳಿಂದಾಗಿ ಅವರಿಗೆ ವಿಶ್ರಾಂತಿಗೆ ಸಮಯವೇ ಸಿಗ್ತಿಲ್ಲ. ಅದಕ್ಕೀಗ ಕೊಂಚ ಕೊಂಚ ಸಮಯ ಬ್ರೇಕ್ ತಗೊಂಡು ಅಮೆರಿಕಕ್ಕೆ ಪ್ರಯಾಣವನ್ನು ಬೆಳೆಸಿದ್ದಾರೆ. ರಿಲ್ಯಾಕ್ಸ್ ಮೂಡ್ನಲ್ಲಿ ಅಮೆರಿಕ ಸುತ್ತ ಹಾಕ್ತಿದ್ದಾರೆ. ಅಲ್ಲೇ ತೆಗೆಸಿಕೊಂಡಿರೋ ಫೋಟೋ ಇದಾಗಿದೆ. ಫೋಟೋ ಕ್ಲಿಕ್ ಮಾಡಿದ್ದು ಯಾರು ಅನ್ನೋದು ಮಾತ್ರ ಸದ್ಯಕ್ಕೆ ಸಸ್ಪೆನ್ಸ್. ಆಂಕರ್ ಅನುಶ್ರೀ ಅವರಿಗೆ ಮದುವೆ ಕುರಿತು ಅಭಿಮಾನಿಗಳು ಆಗಾಗ ಪ್ರಶ್ನೆಗಳನ್ನ ಕೇಳ್ತಾನೆ ಇರ್ತಾರೆ. ಕೆಲವರಂತೂ ಕಾರ್ಯಕ್ರಮದ ವೇದಿಕೆಯ ಮೇಲೆಯೇ ಕೇಳಿದ್ದಿದೆ. ಹಾಗಂತ ಅನುಶ್ರೀ ಇದಕ್ಕೆಲ್ಲ ತಲೆ ಕೆಡಿಸ್ಕೊಂಡವರಲ್ಲ. ನಗ್ತಾ ನಗ್ತಾ ಪ್ರಶ್ನೆ ಕೇಳಿದವರಿಗೆ ಕಾಲೆಳೆದ್ಬಿಡ್ತಾರೆ. ಅಷ್ಟೇ ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಆಂಕರ್ ಅನುಶ್ರೀ ಮದುವೆ ಅನೇಕ ನಟರೊಂದಿಗೆ ಆಗಿದೆ ಅಂತ, ಅದರಲ್ಲೂ chikkanna ನ ಜೊತೆ ಮದುವೆ ಆಗಿರೋ ಸುದ್ದಿ ಅದೆಷ್ಟೋ ಬಾರಿ ವೈರಲ್ ಆಗಿದೆ. ಈ ಸುದ್ದಿಯನ್ನ ನಟ chikkanna ಹಾಗೂ ಆಂಕರ್ ಅನುಶ್ರೀ ಇಬ್ರು ಎಂಜಾಯ್ ಕೂಡ ಮಾಡ್ತಾರೆ. ಆದ್ರೆ ಅದೆಲ್ಲ ಸುಳ್ಳು ಸುದ್ದಿ. ಈಗ ಮತ್ತೆ ಆಂಕರ್ ಅನುಶ್ರೀ ಫೋಟೋ ನೋಡಿ ಅದಕ್ಕೆ ಕೊಟ್ಟಿರೋ ಕ್ಯಾಪ್ಷನ್ ನೋಡಿ ಅಭಿಮಾನಿಗಳು ಯಾರು ಆ ಸ್ಪೆಷಲ್ ಪರ್ಸನ್ ಅಂತ ಕೇಳ್ತಿದ್ದಾರೆ. ಈ ಪ್ರಶ್ನೆಗೆ ಉತ್ತರ ಬೇಕು ಅಂದ್ರೆ ಜಾಲಿ ಮೂಡ್ನಲ್ಲಿರೋ ಆಂಕರ್ ಅನುಶ್ರೀ ಅಮೆರಿಕಾದಿಂದ ವಾಪಸ್ ಬರಬೇಕು, ಅದಕ್ಕೆ ಉತ್ತರ ಕೊಡಬೇಕು ಅಷ್ಟೇ. ಇನ್ನೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.